ತಮಿಳಿಗರಿಂದಲೇ ಛೀಮಾರಿ ಹಾಕಿಸಿಕೊಂಡಿದೆ ಥಗ್ ಲೈಫ್. ಕನ್ನಡಿಗರ ವಿರೋಧವನ್ನ ಕಟ್ಟಿಕೊಂಡಿದ್ರು ಕಮಲ್ ಹಾಸನ್ ಅವರು. ಅತಿ ಕೆಟ್ಟ ಸಿನಿಮಾ ಅಂತ ಹಲವರು ಹೇಳ್ಕೊಂಡಿದ್ದಾರೆ. ಇದೇ ತರದ ತಕ್ಕನಾದಂತಹ ಪಾಠವನ್ನೇ ಕಲಿಸಿರುವಂತದ್ದು. ತಮಿಳಿಗರೇ ಕಮಲ್ ಹಾಸನ್ಗೆ ತಕ್ಕನಾದಂತಹ ಪಾಠವನ್ನ ಕಲಿಸಿದ್ದಾರೆ. ನಮಸ್ಕಾರ, Ashwaveega Newsಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಅರೆಕಾಲಿಕ ರಾಜಕಾರಣಿ, ಅರೆ ತಿಳುವಳಿಕೆ ಇರುವಂತಹ ಉಳಗ ನಾಯಕನ್ ಕಮಲ್ ಹಾಸನ್ ವಿಚಾರವನ್ನು ಮತ್ತೆ ನಿಮ್ಮ ಮುಂದೆ ತಂದಿದ್ದೇವೆ. ಥಗ್ ಲೈಫ್ ಸಿನಿಮಾ ಇವತ್ತು ತಮಿಳುನಾಡಲ್ಲಿ ರಿಲೀಸ್ ಆಗಿದೆ, ಜೂನ್ ಐದನೇ ತಾರೀಕು. ತಮಿಳಿಗರಿಂದಲೇ ಛೀಮಾರಿ ಹಾಕಿಸಿಕೊಂಡಿದೆ ಥಗ್ ಲೈಫ್. ಅತಿ ಕೆಟ್ಟ ಸಿನಿಮಾ ಅಂತ ಟ್ರೋಲ್ ಆಗ್ತಾ ಇದೆ. ಥಗ್ ಲೈಫ್ ಸಿನಿಮಾ ಸಂದರ್ಭದಲ್ಲಿ ಕನ್ನಡಿಗರ ವಿರೋಧವನ್ನ ಕಟ್ಟಿಕೊಂಡಿದ್ರು ಕಮಲ್ ಹಾಸನ್ ಅವರು. ತಮಿಳ್ನಾಡಿಂದ ಮಾತ್ರನೇ ನಾನು ಬೇಕಾದ್ರೆ ರಿಲೀಸ್ ಮಾಡಿಬಿಟ್ಟು ದುಡ್ಡು ಬಾಚ್ಕೊಳ್ತೀನಿ ಅನ್ನುವಂಥ ರೀತಿ ಧಿಮಾಕ್ ತೋರಿಸ್ಕೊಂಡು ಹೋಗಿದ್ರು ಕಮಲ್ ಹಾಸನ್. ಆದರೆ ಇದೀಗ ತಮಿಳಿಗರೇ ಉಗಿದು ಉಪ್ಪಿನಕಾಯಿ ಹಾಕಿದ್ದಾರೆ. ಅವರ ನಟನೆಯ ಥಗ್ ಲೈಫ್ ಚಿತ್ರ ಇವತ್ತು ರಿಲೀಸ್ ಆಗಿತ್ತು. ಈ ಸಿನಿಮಾನ ಕನ್ನಡಿಗರು ಕೂಡ ನೋಡಬೇಕು ಅಂತ ಸಿಕ್ಕಾಪಟ್ಟೆ ಕಾತರದಿಂದ ಕಾದಿದ್ರು. ಆದರೆ ಯಾವಾಗ ಆ ಮನುಷ್ಯ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳಿದ್ರು, ಆ ಕ್ಷಣಕ್ಕೆ ಇಡೀ ಕರ್ನಾಟಕದ ಕನ್ನಡಿಗರ ವಿರೋಧವನ್ನು ಕಟ್ಕೊಂಡಿದ್ರು. ಈ ಚಿತ್ರವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಬಾರ್ದು ಅಂತ ಹಲವಾರು ಕನ್ನಡ ಪರ ಸಂಘಟನೆಗಳು, ಚಿತ್ರರಂಗ, ಚಿತ್ರೋದ್ಯಮ ಎಲ್ಲವೂ ಇದಕ್ಕೆ ಯಾವಾಗ ವಿರೋಧವನ್ನ ತಂದೊಡ್ತು. ಹೀಗಿರುವಾಗಲೇ ಇನ್ನು ಕೂಡ ಇದು ಕೋರ್ಟ್ ಕಟಕಟೆಯಲ್ಲಿದೆ. ಕೋರ್ಟ್ ಕೂಡ ಛೀಮಾರಿ ಆಗ್ತು ಕಮಲ್ ಹಾಸನ್ ಅವರಿಗೆ. ಈ ಮಧ್ಯದಲ್ಲಿ ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ನೆಗೆಟಿವ್ ವಿಮರ್ಶೆ ಸಿಕ್ಕಿದೆ. ಥಗ್ ಲೈಫ್ ಚಿತ್ರದ ಈವೆಂಟ್ನಲ್ಲಿ ಮಾತನಾಡಿದಂಥ ಕಮಲ್ ಹಾಸನ್ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳಿದ್ರು. ಆ ಬಳಿಕ ಇವರು ಕ್ಷಮೆ ಕೇಳಲೇ ಇಲ್ಲ. ಏನೇ ಆದರೂ ಕೂಡ ನಾನು ಕನ್ನಡಿಗರ ಬಳಿ ಕ್ಷಮೆ ಕೇಳಲ್ಲ, ನಾನು ತಪ್ಪೇ ಮಾಡಿಲ್ಲ ಅನ್ನುವಂಥ ಧಿಮಾಕ್ ತೋರಿಸಿದ್ರು. ಈ ಸಮಯದಲ್ಲಿ ತಮಿಳಿಗರ ಓಲೈಕೆ ಮಾಡೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ರು. ಆದರೆ ಇದೀಗ ಅವರುಗಳಿಂದಲೇ, ತಮಿಳಿಗರಿಂದಲೇ ಅವರಿಗೆ ಪಾಠ ಒಂದು ಕಲಿಸಿದ್ದಾರೆ. ಅತಿ ಕೆಟ್ಟ ಸಿನಿಮಾ ಅಂತ ಹಲವರು ಹೇಳ್ಕೊಂಡಿದ್ದಾರೆ. ಕಮಲ್ ಹಾಸನ್ ನಟನೆಯ ಇಂಡಿಯನ್ ಟೂ ಕೂಡ ಈ ಹಿಂದೆ ರಿಲೀಸ್ ಆದಾಗೂ ಅದು ಕೂಡ ಅಟ್ಟರ್ ಫ್ಲಾಪ್ ಆಗಿತ್ತು. ಅನೇಕರು ಈಗ ಏನು ಥಗ್ ಲೈಫ್ ರಿಲೀಸ್ ಆಗಿದೆ, ಇದಕ್ಕಿಂತ ಇಂಡಿಯನ್ ಟೂನೇ ಪರವಾಗಿರ್ಲಿಲ್ಲ ಅನ್ನುವಂಥ ರೀತಿಯಲ್ಲಿ ವಿಮರ್ಶೆ ವ್ಯಕ್ತವಾಗ್ತಾ ಇದೆ. ಈ ಮನುಷ್ಯಂಗೆ ಪದೇ ಪದೇ ಇದೇ ಆಗಿರೋದು. ಅದು ಪೊಲಿಟಿಕಲ್ ವಿಚಾರದಲ್ಲಿರಬಹುದು, ಸಿನಿಮಾ ವಿಚಾರದಲ್ಲಿ, ಇತ್ತೀಚಿನ ವಯಸ್ಸಾದ್ಮೇಲೆ ಬರ್ತಾ ಇರೋ ಚಿತ್ರಗಳ ವಿಚಾರದಲ್ಲಿರಬಹುದು. ಏನೋ ಎಕ್ಸ್ಪೆಕ್ಟೇಷನ್ ತಮಿಳಿಗರೇ ಕೈ ಹಿಡಿದು ಬಿಡ್ತಾರೆ ಅಂತ. ಆದ್ರೆ ಇಲ್ಲಿ ತನಕವೂ ಆ ಮನುಷ್ಯಂಗೆ ಆಗಿರೋದೆಲ್ಲವೂ ಇದೇ ಥರದ ತಕ್ಕನಾದಂತಹ ಪಾಠವನ್ನೇ ಕಲಿಸಿರುವಂಥದ್ದು. ಥಗ್ ಲೈಫ್ ಚಿತ್ರಕ್ಕೆ ಖ್ಯಾತ ನಿರ್ದೇಶಕ ಮಣಿರತ್ನಂ ಅವರ ನಿರ್ದೇಶನ ಇದೆ. ಈ ಚಿತ್ರದಲ್ಲಿ ಕಥೆ ಹಾಗೂ ನಿರೂಪಣೆ ಯಾವುದೂ ಉತ್ತಮವಾಗಿಲ್ಲ ಅಂತ ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಹೀಗಾಗಿ ಮೊದಲ ದಿನದ ಗಳಿಕೆ ಮೇಲೆ ಈ ವಿಮರ್ಶೆ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ. ಇನ್ನು ಕಮಲ್ ಕ್ಷಮೆ ಕೇಳಿ ಕರ್ನಾಟಕದಲ್ಲಿ ಒಂದು ವೇಳೆ ಸಿನಿಮಾ ರಿಲೀಸ್ ಆದರೂ ಕೂಡ ಯಶಸ್ಸು ಕಾಣೋದು ಅನುಮಾನ ಅನ್ನುವಂಥ ರೀತಿಯಲ್ಲಿ ಸಿನಿಮಾ ಬಗ್ಗೆ ಚರ್ಚೆಗಳು, ಟ್ರೋಲ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತಾ ಇದೆ ಮತ್ತು ವೈರಲ್ ಆಗ್ತಾ ಇದೆ. ಇದು ಖಂಡಿತ ಕಮಲ್ ಹಾಸನ್ಗೆ ಆಗಲೇಬೇಕಾಗಿದ್ದಂಥ ವಿಚಾರ. ಕನ್ನಡಿಗರ ವಿರೋಧವನ್ನು ಕಟ್ಕೊಂಡು ತಮಿಳಿಗರ ಓಲೈಕೆಗೆ ಮಾಡಿದಂಥ ಒಂದು ದೊಡ್ಡ ತಪ್ಪು, ಕೋರ್ಟಿಂದ ಛೀಮಾರಿ ಹಾಕಿಸ್ಕೊಂಡು ಗೊತ್ತಿಲ್ಲ ಕರ್ನಾಟಕದಲ್ಲಿ ಬಿಡುಗಡೆ ಆಗುತ್ತೋ ಇಲ್ವೋ ಅಂತ. ಆದರೆ ತಮಿಳಿಗರೇ ಕಮಲ್ ಹಾಸನ್ಗೆ ತಕ್ಕನಾದಂಥ ಪಾಠವನ್ನು ಕಲಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.